Hello friends, Sri kitchen ಚಾನಲ್ಗೆ ಸ್ವಾಗತ. ಈ ದಿನ ಈ ವಿಡಿಯೋದಲ್ಲಿ ನಾನು ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಇತ್ಕಿದ ಬೇಳೆ ಹಾಕಿ ಮಟನ್ ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಕುಕ್ಕರ್ಗೆ ನಾನಿವಾಗ ಆಯಿಲ್ ಹಾಕ್ತೀನಿ, ಒಂದೆರಡು ಟೇಬಲ್ ಸ್ಪೂನಷ್ಟು. ಆಯಿಲ್ ಏನು ಜಾಸ್ತಿ ಬೇಡ, ಯಾಕಂದರೆ ಮಟನ್ನಲ್ಲೇ ತುಂಬ ಫ್ಯಾಟ್ ಇರುತ್ತೆ, ಅದಕ್ಕೋಸ್ಕರ. ನಾನಿವಾಗ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿರೋದು ಹಾಕಿದ್ದೀನಿ, ಅದನ್ನೆಲ್ಲ ಫ್ರೈ ಮಾಡ್ಕೋಬೇಕು ಈರುಳ್ಳಿ. ಈಗ ನಾನು 1 kg mutton ತೊಗೊಂಡಿದ್ದೀನಿ. ಈಗ 1 kg mutton ಹಾಕ್ತಾಯಿದ್ದೀನಿ ಕುಕ್ಕರ್ಗೆ. ಈಗ ಇದು ಅರಿಶಿನ ಪುಡಿ ಮತ್ತು ಸಾಲ್ಟು ಹಾಕಿ ಒಂದು ಸರ್ತಿ ಮಿಕ್ಸ್ ಮಾಡಬೇಕು ಎಲ್ಲನೂ ಒಗ್ಗರಣೆಯಲ್ಲಿ. ಈಗ ನಾನು ಇದನ್ನು ಒಂದು 4 ವಿಷಲ್ ಕೂಗಿಸ್ತೀನಿ. ಈಗ ನಾನು ಮಸಾಲೆ ರೆಡಿ ಮಾಡ್ಕೊತೀನಿ ಸಾಂಬಾರಿಗೆ. ಈಗ ನಾನು ಬಾಣಲೆಗೆ ಒಂದು ಆಯಿಲ್ ಹಾಕಿ ಒಂದು ಈರುಳ್ಳಿ ಕಟ್ ಮಾಡಿರೋದು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಮತ್ತು ಒಂದು ಬೆಳ್ಳುಳ್ಳಿ ಮತ್ತು ಒಂದೆರಡು ಇಂಚು ಶುಂಠಿ ಹಾಕ್ಕೊತಾ ಇದ್ದೀನಿ, 2 ಲವಂಗ ಹಾಕ್ಕೋತಾ ಇದ್ದೀನಿ, ಮತ್ತು 2 ಚಕ್ಕೆ, 1 ಟೀ ಸ್ಪೂನಷ್ಟು ಗಸಗಸೆ ಹಾಕ್ತಾಯಿದ್ದೀನಿ, 1 ಟೇಬಲ್ ಸ್ಪೂನಷ್ಟು ಸೋಂಪು ಹಾಕ್ತಾಯಿದ್ದೀನಿ. ಆಮೇಲೆ 1 ಟೇಬಲ್ ಸ್ಪೂನಷ್ಟು ಕಡಲೆ ಹಾಕ್ತಾಯಿದ್ದೀನಿ, ಹುರಿಗಡಲೆ. ಮತ್ತು ಒಂದು 2 ಟೊಮೊಟೊ ಹಾಕ್ತಾಯಿದ್ದೀನಿ ಕಟ್ ಮಾಡಿರೋದು, ಅದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಫ್ರೈ ಆದಮೇಲೆ ಈಗ ನಾನು 1 ಕಪ್ಪಷ್ಟು ತೆಂಗಿನ ತುರಿ ಹಾಕ್ಕೊಂತೀನಿ. ಅದನ್ನು ಫ್ರೈ ಮಾಡ್ಕೊತೀನಿ ಸಿಮ್ಮಲ್ಲಿ ಇಟ್ಕೊಂಡು. ಈಗ ನಾನು ಕೊತ್ತಂಬರಿ ಸೊಪ್ಪು 1 ಹಿಡಿಯಷ್ಟು ಅದನ್ನು ಫ್ರೈ ಮಾಡ್ಕೋಬೇಕು. ಈಗ 1 ಕಪ್ಪಷ್ಟು ನಾನು ಸಾಂಬಾರು ಪೌಡ್ರು ಯೂಸ್ ಮಾಡಿದ್ದೀನಿ. ಇದು ನಮ್ಮ ಮನೆಯಲ್ಲೇ ಮಾಡಿರೋ ಸಾಂಬಾರು ಪೌಡ್ರದು. ಈಗ ಮಸಾಲೆನೆಲ್ಲ ನಾನು ಸ್ಟವ್ ಆಫ್ ಮಾಡಿ ರುಬ್ಕೋತೀನಿ. ಈಗ 4 ವಿಷಲ್ ಆಗಿದೆ, ಮಟನ್ ಬೆಂದಿದೆ. ಈಗ ನಾನು ಇದಕ್ಕೇ ಇತ್ಕುದ ಬೇಳೆ ಹಾಕ್ತೀನಿ ಮಟನ್ ಜೊತೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಈ ಮಟನ್ ಜೊತೆನೇ ಸ್ವಲ್ಪ ಒಂದು 10 ನಿಮಿಷ 15 ನಿಮಿಷ ಬೇಯಬೇಕು.
ಈಗ ನಾನು ಪ್ಲೇಟ್ ಮುಚ್ಚುತ್ತೀನಿ. ಈಗ 10 ನಿಮಿಷ ಆಗಿದೆ. ನಾನು ರುಬ್ಬಿರೋ ಮಸಾಲೆ ಎಲ್ಲ ಹಾಕ್ತೀನಿ ಸಾಂಬಾರು ಮಾಡೋದಕ್ಕೆ. ಈಗ ನೋಡಿ, ಇದಕ್ಕೆ ನಾವು ತುಂಬ ನೀರು ಹಾಕಿದ್ರೂ ಚೆನ್ನಾಗಿರಲ್ಲ, ತುಂಬ ಗಟ್ಟಿ ಇದ್ದರೂ ಚೆನ್ನಾಗಿರಲ್ಲ. ಮೀಡಿಯಮ್ಮಾಗೆ ನೋಡಿ ಸಾಂಬಾರು ರೆಡಿ ಮಾಡ್ಕೋಬೇಕು.
ಸಾಲ್ಟು ನೋಡ್ಕೊಂಡು ಹಾಕ್ಕೊಳ್ಳಿ.
ಕುಕ್ಕರ್ ಕ್ಯಾಪ್ ಮುಚ್ಚಿ ಬೇಯಿಸೋಂಗಿಲ್ಲ, ಯಾಕಂದರೆ ಅವರೆಕಾಳೆಲ್ಲ ತುಂಬಾ ಬೆಂದೋಗ್ಬಿಟ್ಟು ಸಾಂಬಾರು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಪ್ಲೇಟ್ ಮುಚ್ಚಿ ಅದನ್ನು ಬೇಯಿಸ್ತೀನಿ. ಈಗ 20 ನಿಮಿಷ ಆಗಿದೆ. ಬೇಳೆ ಮಸಾಲೆ ಎಲ್ಲ ಬೆಂದಿದೆ.
ಮಟನ್ ಕೂಡ ಬೆಂದಿದೆ.
ಮುದ್ದೆ, ರೈಸು ಮತ್ತು ಚಪಾತಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಈ ಸಾಂಬಾರು. ಬೇಳೆ ನೋಡಿ ಬಿಡಿ ಬಿಡಿಯಾಗೇ ಇರಬೇಕು, ತುಂಬ ಸ್ಮ್ಯಾಶ್ ಆಗಿ ಬೇಯಬಾರ್ದದು ಸಾಂಬಾರಿಗೆ. ಸಾಂಬಾರು ತುಂಬ ತೆಳ್ಳಗೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ, ಕರೆಕ್ಟ್ ಕನ್ಸಿಸ್ಟೆನ್ಸಿಲೇ ಆಗಿದೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊತೀನಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you friends.